ಜಂಗಮ ಶೀಗೆಹಳ್ಳಿ ಡೈರಿ ರಾಜ್ಯದಲ್ಲಿ ಮಾದರಿ. ಮೂವತ್ತೆಂಟು ವರ್ಷಗಳಿಂದ ಸತತವಾಗಿ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಗಡಿಭಾಗದಲ್ಲಿರುವ ಜಂಗಮ ಶೀಗೆಹಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಜಂಗಮ ಶೀಗೆಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಾಮಾನ್ಯ ಸಭೆಯು ಡೈರಿ ಆವರಣದಲ್ಲಿ ನಡೆಯಿತು. ಇದೇ ವೇಳೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುನಿನಾರಾಯಣಪ್ಪ, ಮೊದಲಿಗೆ ನಮ್ಮ ಊರಿನಲ್ಲಿ ಡೈರಿ ಇರಲಿಲ್ಲ. ನಮ್ಮ ಜನ ಕೈವಾರಕ್ಕೆ ಹೋಗಬೇಕಾಗಿತ್ತು. ನಮ್ಮ ಗ್ರಾಮಸ್ಥರು ಐದು ಕಿಲೋಮೀಟರ್ ದೂರದಲ್ಲಿರುವ ಕೈವಾರದಲ್ಲಿ ಡೈರಿಗೆ ಹಾಲು ಹಾಕಲು ಬಿಡುತ್ತಿರಲಿಲ್ಲ. ನಂತರ ಟಿಎನ್ ರಾಜಗೋಪಾಲ್ ಅವರ ಸಹಕಾರದೊಂದಿಗೆ ನಮ್ಮ ಗ್ರಾಮಕ್ಕೆ ಡೈರಿ ಆಯಿತು. ಅಂದಿನಿಂದ ಎಂದಿನವರೆಗೂ ಮೂವತ್ತೆಂಟು ವರ್ಷಗಳು ಕಳೆದರೂ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಯಾವುದೇ ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆಯಾಗುತ್ತಾ ಸದಸ್ಯರ ಸಹಕಾರದೊಂದಿಗೆ ಡೈರಿ ಅಭಿವೃದ್ಧಿಯಾಗುತ್ತಿದ್ದು ಸುಮಾರು ಇಪ್ಪತ್ತು ಲಕ್ಷದಷ್ಟು ಮೊತ್ತವನ್ನು ಲಾಭದಾಯಕ ಮಾಡಿದ್ದೇವೆ. ಅದೇ ರೀತಿಯಾಗಿ ಕೋಚಿಮುಲ್ ನಿರ್ದೇಶಕರಾಗಿದ್ದು ಓಲವಾಡಿ ಅಶ್ವಥ್ ನಾರಾಯಣ ಬಾಬುರವರಿಂದ ನಮ್ಮ ಗ್ರಾಮಕ್ಕೆ ಬಿಎಂಸಿ ಕೇಂದ್ರ ಮಂಜೂರಾಯಿತು. ಈಗ ಉನ್ನತ ಶಿಕ್ಷಣ ಸಚಿವರು, ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹಕಾರದೊಂದಿಗೆ ಗ್ರಾಮಕ್ಕೆ ಪಶು ಆಸ್ಪತ್ರೆ ಮತ್ತು ಆಸ್ಪತ್ರೆ ಕೊಠಡಿ ಅನುದಾನ ದೊರೆತಿದ್ದು, ನಮ್ಮ ಗ್ರಾಮದ ಮೇಲೆ ಇರುವ ಪ್ರೀತಿಯಿಂದ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನು ನಮಗೆ ತಂದುಕೊಟ್ಟಿದ್ದಾರೆಂದು ನಂತರ ವ್ಯಕ್ತಪಡಿಸಿದರು. ನಂತರ ನಿರ್ದೇಶಕರಾದ ದಮ್ಡೋರ ದೇವರಾಜ್ರವರು ಮಾತನಾಡಿ, ಸುಮಾರು ಮೂವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅವಿರೋಧವಾಗಿ ಆಯ್ಕೆಯಾಗುತ್ತಿರುವುದು ರಾಜ್ಯದಲ್ಲೇ ಯಾವುದಾದರೂ ಇದ್ದರೆ ಅದು ನಮ್ಮ ಜಂಗಮ ಶೀಗೆಹಳ್ಳಿ ಗ್ರಾಮ. ನಮ್ಮ ಡೈರಿಯಲ್ಲಿ ಉತ್ತಮ ಗುಣಮಟ್ಟದ ಹಾಲನ್ನ ನೀಡುವುದರೊಂದಿಗೆ ರೈತರಿಗೆ ಸಾಕಷ್ಟು ಲಾಭದಾಯಕವಾಗಿದೆ. ಕೂಲಿಗೆ ಹೋಗುತ್ತಿದ್ದ ಗ್ರಾಮದ ಗ್ರಾಮಸ್ಥರು ಇಂದು ಹಸುಗಳ ಸಾಕಾಣಿಕೆಯಿಂದ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿದ್ದಾರೆ, ಅಭಿವೃದ್ಧಿ ಹೊಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಡೈರಿಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಬೇಕು. ಡೈರಿಯಲ್ಲಿ ಬಂದ ಲಾಭದಿಂದ ನಮ್ಮ ಗ್ರಾಮಕ್ಕೆ ಉತ್ತಮ ಮಹಾದ್ವಾರ ನಿರ್ಮಾಣವಾಗಬೇಕು ಎಂಬುದೇ ನನ್ನ ಅನಿಸಿಕೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ರುದ್ರಪ್ಪ, ನಿರ್ದೇಶಕರುಗಳಾದ ಶ್ರೀರಾಮ್, ನಂಜುಂಡಯ್ಯ, ಜಯರಾಮ್ ಎನ್, ವೆಂಕಟೇಶ್, ಚಂದ್ರಪ್ಪ, ಅಜಿನಪ್ಪ ಸಿ, ದೇವರಾಜ್, ನರಸಿಂಹಯ್ಯ, ರೂಪಾ ವಿಶ್ವನಾಥ್, ರತ್ನಮ್ಮ ನರಸಿಂಹಯ್ಯ, ಸಂಘದ ಸಿಬ್ಬಂದಿ ಶಿವಣ್ಣ, ಮುನಿನಾರಾಯಣಪ್ಪ, ನಾರಾಯಣಸ್ವಾಮಿ ಸದಸ್ಯರು ಹಾಜರಿದ್ದರು.
ಎಂಬತ್ತು ಒಂದು ಲಕ್ಷ ಎ- ಎಂಟುನೂರ ಹತ್ತು ರೂಪಾಯಿ. ಒಕ್ಕೂಟಕ್ಕೆ ಹಾಲು ಮಾರಾಟ ಒಂದು ಕೋಟಿ ನಾಲ್ಕು ಲಕ್ಷ ಐವತ್ತೈದು ಸಾವಿರ ಒಂದು ಕೋಟಿ ನಲವತ್ತೈದು ಲಕ್ಷ ಐವತ್ತೇಳು ಸಾವಿರದ ಐವತ್ತೈದು ರೂಪಾಯಿ ಒಕ್ಕೂಟಕ್ಕೆ ನಾವು ಹಾಲು ಮಾರಿರೋದು. ನಾವು ಕೊಂಡಿರೋದು ಒಂಬತ್ತು ತೊಂಬತ್ಮೂರು ಲಕ್ಷ ಎಪ್ಪತ್ತೈದು ಸಾವಿರದ ನೂರ ಏಳು ರೂಪಾಯಿ. ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷ ನಲವತ್ತೆಂಟು ಸಾವಿರದ ಇನ್ನೂರ ಐವತ್ತೈದು. ಕೂಪನ್ ಮಾರಾಟ ಹನ್ನೊಂದು ಸಾವಿರ. ಖನಿಜ ಮಿಶ್ರಣ ಮಾರಾಟ ಇಪ್ಪತ್ತು ಸಾವಿರ. ಶಾಂಪಲ್ ಹಾಲು ಮಾರಾಟ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಹನ್ನೆರಡು. ಪಶುಆಹಾರ ಮಾರಾಟ ಎಂಟು ಲಕ್ಷ ಅರವತ್ತ್ಮೂರು ಸಾವಿರದ ನಲವತ್ತೈದು ರೂಪಾಯಿ. ರಾಸು ವಿಮೆ ಬಾಂಬತ್ತು ನಲವತ್ತೊಂದು ಸಾವಿರದ ಐವತ್ತೊಂಬತ್ತು ರೂಪಾಯಿ. ಉತ್ಪಾದ ಲಕ್ಷ ತೊಂಬತ್ನಾಲ್ಕು ಲಕ್ಷ ಒಂದು ಸಾವಿರದ ಏಳ್ನೂರ ಐದು ರೂಪಾಯಿ.
ಈ ಸಭೆ ವರ್ಷಕ್ಕೊಂದು ಸಾರಿ ಲೆಕ್ಕಪತ್ರಗಳ ವಿಲೇವಾರಿ ಅಂತ ನಿಮ್ಮ ಮುಂದೆ ನಾವು ತಿಂಗಳಿಗೋ ಎರಡು ತಿಂಗಳಿಗೋ ನಾವು ಮೀಟಿಂಗ್ ಮಾಡಿ ಅದು ತಿಂಗ್ಳದ್ದು ಮಾಡಿಕೊಡ್ತೀವಿ. ವರ್ಷಕ್ಕೊಂದು ಸತಿ ನಿಮ್ಮ ಮುಂದೆ ಇಡ್ತೀವಿ. ಇದರಲ್ಲಿ ಏನಾದರೂ ತಪ್ಪು ನೆಪ್ಪುಗಳಿದ್ದರೆ ಎಲ್ಲರಿಗೂ ಅಧಿಕಾರ ಇರ್ತದೆ, ಕೇಳ್ಬೋದು. ಆದರೆ ನಿಮ್ಮ ಸಹಕಾರನೇ ಈ ಮೆಟ್ಲು ಆಗಬೇಕಾದ ಕಾರಣ ಉತ್ಪಾದಕರದೇ ಅಲ್ಲ. ಸಂಘ ಚೆನ್ನಾಗಿದ್ರೇ ಉತ್ಪಾದಕರಿಗೆ ನಾವೇನಾದರೂ ಮಾಡಬೇಕಾದ್ರೆ, ಸಂಘ ಉಳಿದಿದ್ರೆ ರೈತ ಉಳಿಯಲ್ಲ. ಸಂಘ ಉಳಿಬೇಕಾದ್ರೆ ನಿಮ್ಮೆಲ್ಲರದ್ದು ಸಹಕಾರ ಇದ್ದರೆ ಸಂಘ ಉಳಿತದೆ. ಸಂಘ ಉಳಿದಾಗ ರೈತ ಉಳಿತಾರೆ. ಇದರಲ್ಲಿ ನಾವೇನೋ ಮನಸ್ಸು ಮನಸ್ಸಿಷ್ಟವಾಗಿ ಅದೇನೋ ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಎಷ್ಟೋ ಬರ್ತವ, ನಮ್ಮ ಸಹಕಾರ ಸಂಘದಲ್ಲಿ ಎಷ್ಟೋ ಬರ್ಬೋದು. ಇದರಲ್ಲಿ ಉತ್ಪಾದಕರು ಮುಖ್ಯ. ಇವಾಗ ನಾವು ನಿರ್ದೇಶಕರಾಗಿದ್ದೀವಿ, ನಾವು ಉತ್ಪಾದಕರೇ. ನೀವು ಆಯ್ಕೆ ಮಾಡಿ ನಲವತ್ತು ವರ್ಷಕ್ಕೆ ಕಟ್ಕೊಟ್ಟಿದ್ದೀವಿ ಇದು ನಮ್ಮ ಸಂಘ.
ಕಾರ್ಯದರ್ಶಿಗಳ ಒಂದು ಕಾರ್ಯವೈಖರಿ ಹೇಗಿರ್ತದಂದ್ರೆ, ಇಲ್ಲಿನ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಇಲ್ಲಿರುವಂಥ ಹಣವನ್ನ ಗ್ರಾಮಕ್ಕೆ ಯಾವ ರೀತಿಯಾದಂಥ ಉಪಯೋಗವನ್ನು ನಾವು ಪಡ್ಕೋಬಹುದು ಅನ್ನೋದನ್ನ ತುಂಬ ಅತ್ಯುತ್ತಮವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ಅದಕ್ಕೆ ಗ್ರಾಮಕ್ಕೆ ಬೇಕಾಗಿರುವಂತಹ ಒಂದು ವ್ಯವಸ್ಥೆಯನ್ನ ಡೈರಿ ಸಹಕಾರದಿಂದ ಮಾಡ್ತಾರಲ್ಲ, ಅದು ತುಂಬಾ ಒಳ್ಳೆಯ ಒಂದು ಕೆಲಸ ಅಂತ ನನ್ನ ಭಾವನೆ. ಹಾಗಾಗಿ ಒಂದು ವಿಚಾರವನ್ನ ನಾವು ಇವತ್ತು ಎಲ್ಲರೂ ಹೇಳ್ತಿದ್ರು, ಈಗ ನಮ್ಮ ನಂಜುಣ್ಣವರು ಹೇಳ್ತಿದ್ರು, ಅತ್ಯುತ್ತಮವಾಗಿ ಇವತ್ತು ನಿರ್ದೇಶಕರನ್ನ ಕೊಟ್ಟಿದ್ದಾರೆ. ಈ ಗ್ರಾಮ ಒಂದು ಒಳ್ಳೆ ರೀತಿಯಾದಂಥ ಒಂದು ವಾತಾವರಣ ಇರೋದ್ರಿಂದ ಇವತ್ತು ಸಹಕಾರ ಸಂಘ ಇವತ್ತು ಎಲ್ಲರ ಸಹಕಾರದಿಂದ ಇವತ್ತು ಚೆನ್ನಾಗಿದೆ. ಹಾಗಾಗಿ ಇನ್ನು ಮುಂದೆನೂ ಸಹ ಇನ್ನು ಮುಂದೆನೂ ಸಹ ಈ ಗ್ರಾಮ ಅದೇ ನಿಟ್ಟಿನಲ್ಲಿ ಹೋಗ್ಬೇಕಾಗ್ತದೆ. ಇಲ್ಲಿ ತಾರತಮ್ಯಗಳು ಏನೇ ಇರಲಿ, ಯಾವುದೇ ಕಾರಣಕ್ಕೂ ನಾವು ಹಾಮಿ ಕೊಡ್ತಾ ಇದ್ದೀವಿ, ನಿಮಗೆ ಒಂದು ಇದನ್ನ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಉತ್ಪಾದಕರಿಗೆ ಈ ಒಂದು ಸಹಕಾರ ಸಂಘದಿಂದ ಯಾವುದೇ ರೀತಿಯಾದಂಥ ಒಂದು ಗುಂಡುಪಿನಷ್ಟು ಸಹ ತೊಂದರೆ ಆಗೋದಿಲ್ಲ ಅಂತ ನಮ್ಮ ಭಾವನೆ. ಯಾಕಂದ್ರೆ ಇಲ್ಲಿ ಅಷ್ಟೊಂದು ಕಟ್ಟುನಿಟ್ಟಾದಂಥ ಒಂದು ಆಡಳಿತ ಮಂಡಳಿ ಇದೆ.
ಅದಕ್ಕೆ ಯಾವುದೇ ರೀತಿಯಾದಂತಹ ಇದುವರೆಗೂ ಕೂಡ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಈಗ ನಾವು ಬೇರೆ ಅಕ್ಕಪಕ್ಕದ ಎಲ್ಲ ಸಹಕಾರ ಸಂಘಗಳನ್ನು ವಿಶ್ವಾಸ ನಾವು ನೋಡಿದಾಗ ಆ ಸಹಕಾರ ಸಂಘಗಳಲ್ಲಿ ಪ್ರತಿ ಹದಿನೈದು ದಿನಕ್ಕೊಂದ್ಸಲಿ ನಾವು ಬಿಲ್ಲುಗಳನ್ನು ಹಾಲು ಒಂದು ಏನೋ ಹಣವನ್ನು ನಾವು ಪಾವತಿ ಮಾಡ್ಲಿಕ್ಕೆ ಕೂಡ ಅಲ್ಲಿ ಅಮ ಅಮೌಂಟ್ ಏನು ಅಮೌಂಟ್ ಇವತ್ತು ಅಲ್ಲಿಲ್ಲ. ಅವ್ರ ಬ್ಯಾಂಕಲ್ಲಿ ಸುಮಾರು ಲೋ ಅಂದರೆ ಜೀರೋ ಪರ್ಸೆಂಟ್ ಇರ್ತದೆ. ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಸಾಲ ತಗೊಳ್ಳೋದು ಇಲ್ಲ ಬೇರೆಯವ್ರ ಹತ್ರ ತಗೊಳ್ಳೋದು, ಆ ಒಂದು ಬಿಲ್ಲುಗಳು ಕೊಡೋದಕ್ಕೆ ಪರದಾಟ ಇವತ್ತು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಒಂದು ಸಹಕಾರ ಸಂಘ ಇವತ್ತು ಅತ್ಯುತ್ತಮವಾದಂತಹ ಗುಣಮಟ್ಟವನ್ನು ಹೊಂದಿದೆ. ಅತ್ಯುತ್ತಮವಾದಂತಹ ಇವತ್ತು ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ನಾವು ಅತ್ಯುತ್ತಮವಾಗಿದ್ದೀವಿ. ಹಾಗಾಗಿ ಇನ್ನು ಮುಂದೆನೂ ಸಹ ಇದೇ ರೀತಿಯಾದಂತಹ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಸಹಕಾರ ಒಂದು ಕಡೆ ಇರೋದ್ರಿಂದನೇ ಇವತ್ತು ನಮ್ಮ ಗ್ರಾಮ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಬೇರೆ ಗ್ರಾಮಗಳಿಗೆ ಇವತ್ತು ನಾವು ಕೂಲಿಗೆ ಹೋಗ್ತಾ ಇದ್ದಂಥ ಒಂದು ಸಂದರ್ಭ ಇಪ್ಪತ್ತು ವರ್ಷಗಳ ಹಿಂದೆ. ಆದರೆ ಇವತ್ತು ಅವರಿಗೆ ನಾವು ದುಡ್ಡು ಕೊಡೋಂಥ ಪರಿಸ್ಥಿತಿಗೆ ಇವತ್ತು ನಮ್ಮ ಗ್ರಾಮ ಬಂದು ನಿಂತ್ಕೊಂಡಿದೆ. ಇದು ನಾವು ಎಷ್ಟು ಮುಂದುವರೆದಿದ್ದೀವಿ ಇವತ್ತು ಅನ್ನೋ ಒಂದು ವಿಚಾರಕ್ಕೂ ಕೂಡ ಇವತ್ತು ನಾವು ಸಾಕ್ಷಿಯಾಗಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ನಾನು ವಿನಂತಿಯನ್ನ ಮಾಡ್ತೀನಿ ಗ್ರಾಮದ ಹಾಲು ಉತ್ಪಾದಕರಲ್ಲಿ. ಯಾಕಂದ್ರೆ ಇವತ್ತು ನೋಡಿ, ಇವತ್ತು ನಿನ್ನೆ ಸುಮಾರು ಒಂದು ಎಪ್ಪತ್ತೈದು ಜನರಿಗೆ ಇವತ್ತು ಹಾಲು ಉತ್ಪಾದಕರಿಗೆ ನಾವು ಅವಶ್ಯಕತೆ ಇರುವಂಥ ಒಂದು ಸಾಮಗ್ರಿಗಳನ್ನು ಸುಮಾರು ಎರಡೂವರೆ ಮೂರು ಸಾವಿರ ರೂಪಾಯಿ ಒಂದು ತಲೆಗೆ ಖರ್ಚು ಬೀಳುವಷ್ಟು ವ್ಯವಸ್ಥೆಯಲ್ಲಿ ಇವತ್ತು ನಾವು ಎಲ್ಲ ಸರ್ಕಾರ ಒಂದು ಮಿಕ್ಸಿಗಳನ್ನು ಕೊಡಬೇಕು ಅಂತ ನಿರ್ದೇಶಕ ತೀರ್ಮಾನ ಮಾಡಿ ಎಲ್ಲ ನಿರ್ದೇಶಕರು ನಿನ್ನೆ ಬೆಂಗಳೂರಿಗೆ ಹೋಗಿ ಸ್ವಂತ ಖರ್ಚಿನಿಂದ ಹೋಗಿ ಅಲ್ಲಿಂದ ತಗೊಬಂದು ಇವತ್ತು ನಾವು ಅವರಿಗೆ ಡಿಸ್ಟ್ರಿಬ್ಯೂಟನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಇವತ್ತು ಏನು ದೀಪಾವಳಿಗೆ ಪ್ರತಿ ವರ್ಷದಂತೆ ಬೋನಸ್ಸನ್ನು ಸಹ ಕೊಡ್ತದೆ. ಜೊತೆಗೆ ತುಂಬ ಒಂದು ಮುಖ್ಯವಾದಂಥ ವಿಚಾರ ಏನಂದರೆ ಇವತ್ತು ನಮಗೆ ಪಶುವೈದ್ಯಕೀಯ ಆಸ್ಪತ್ರೆ ಸಹ ಇವತ್ತು ನಮ್ಮೂರಿಗೆ ಬಂದಿದೆ. ಇದನ್ನ ನಾವು ಸ್ಮರಿಸಬೇಕಾಗ್ತದೆ. ಯಾಕಂದ್ರೆ ಇವತ್ತು ಐದು ಕಿಲೋಮೀಟರ್ ನಾವು ಹಸುಗಳನ್ನ ಹೊಡ್ಕೊಂಡೋಗಿ ಇಲ್ಲ ಅಲ್ಲಿಗೆ ಹೋಗಿ ಡಾಕ್ಟರ್ಗಳನ್ನ ಕರ್ಕೊಬಂದು ಇಲ್ಲಿ ನಾವು ನಮ್ಮ ಪಶುಗಳಿಗೆ ಒಂದು ಚಿಕಿತ್ಸೆಯನ್ನು ಕೊಡುವಲ್ಲಿ ತುಂಬ ತೊಂದರೆ ಆಗಿತ್ತು. ಇದರ ಒಂದು ಈ ಆಡಳಿತ ಮಂಡಳಿ ಇವತ್ತು ಅದನ್ನ ಎಚ್ಚೆತ್ಕೊಂಡು ಈ ಊರಿಗೆ ನಮ್ಮ ಒಂದು ಪಶು ಆಸ್ಪತ್ರೆ ಸಹ ಇವತ್ತು ತಂದಿರೋದು ಕೂಡ ಶ್ಲಾಘನೀಯ ವಿಚಾರ. ಹಾಗಾಗಿ ಮುಂದೆನೂ ಸಹ ಈ ಒಂದು ನಾನು ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ನಾನೆಲ್ಲ ನಿರ್ದೇಶಕರ ಪರವಾಗಿ, ನಮ್ಮ ಡೈರಿಯಿಂದ ಸಾಧ್ಯವಾದರೆ ಇದು ಜಂಗಮಸಿಗಳಿಗೆ ಒಂದು ಇತಿಹಾಸ ಇರುವಂತಹ ಒಂದು, ಯಾಕಂದ್ರೆ ಇವತ್ತು ಇಲ್ಲಿ ಬಸವೇಶ್ವರ ಸ್ವಾಮಿ ಇರುವಂತಹ ಒಂದು ಜಾಗ, ಮಡ್ಮ ಗ್ರಾಮಕ್ಕೆ ಒಂದು ವ್ಯವಸ್ಥಿತವಾದಂಥ ಒಂದು ದ್ವಾರ ಬಾಗಿಲನ್ನ ನಾವು ನಮ್ಮ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು ಎಲ್ಲರ ಹತ್ರ ವಿನಂತಿಯನ್ನು ಮಾಡ್ತೀನಿ. ಅವಕಾಶ ಇದ್ರೆ ನೀವು ಒಂದು ಅದನ್ನು ಮುಂದಿನ ನಮ್ಮ ಏನು ವಾರ್ಷಿಕ ಮಹಾಸಭೆ ಒಳಗಡೆ ಅದನ್ನ ನಮ್ಮ ಗ್ರಾಮದ ಪರವಾಗಿ ಒಂದು ದ್ವಾರಣ ಬಾಗಿಲನ್ನ ಇವತ್ತು ಆರ್ಚನ್ನ ಕಟ್ಕೊಡ್ಬೇಕು. ಇದನ್ನು ವೈಯಕ್ತಿಕ ವಿಚಾರ ಮತ್ತು ಎಲ್ಲ ಉತ್ಪಾದಕರ ವಿಚಾರವಾಗಿ ಅಂತ ಹೇಳಿ ಅದಕ್ಕೆ ಸಹಕಾರವನ್ನು ನೀವೆಲ್ಲರೂ ಕೂಡ ನೀಡಬೇಕು. ಅದೊಂದು ಕೆಲಸ.
ಮಿಶ್ರತಳಿ ಹಸುಗಳನ್ನು ತಂದು ಇಲ್ಲಿ ಸಾಕಿದ್ವಿ. ಸಾಕಿದಾಗ ನಾವು ಹಾಲು ಹಾಕ್ಬೇಕಂದ್ರೆ ಎಲ್ಲಿ ಇಲ್ಲ, ಕೈವಾರಕ್ಕೆ ಹೋದರೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು, ನೀವು ಬೇರೆ ಊರು ನಮಗೆ ಬೇಕಾಗಿಲ್ಲ ಅಂತ. ಆಮೇಲೆ ನಮ್ಮ ಸ್ನೇಹಿತರು ತಳಗವಾರ ರಾಜ್ಗೋಪಾಲ್ ಅವರು ನಮ್ಮ ಡೈರಿಗೆ ಹಾಕು ಅಂದರು. ಆ ಡೈರಿಗೆ ಹೋಗ್ಬೇಕಾದ್ರೆ ದಾರಿ ಇಲ್ಲ, ಕಾಡಿಂದ ಹೋಗ್ಬೇಕಾಗಿತ್ತು. ಆದರೂ ಕೂಡ ಅಲ್ಲೊಂದು ಹತ್ತು ವರ್ಷ ಹಾಕಿದ್ವಿ. ಹತ್ತು ವರ್ಷ ಹಾಕಿದ್ಮೇಲೆ ಇಲ್ಲಿ ಮುತ್ತುಗದಳ್ಳಿಯಲ್ಲಿ ಓಪನ್ ಮಾಡಿದ್ರು ಡೈರಿ. ಅಲ್ಲಿಗೊಂದು ನಾಲ್ಕೈದು ವರ್ಷ ಹಾಕಿದ್ವಿ. ಆಮೇಲೆ ನಮ್ಮೂರಿಗೆ ನಾವು ಮಾಡಿಸ್ಕೊಂಡು ಬಂದ್ವಿ. ಮಾಡಿಸ್ಕೊಂಡು ಬಂದಾಗ ಎಲ್ಲ ಸಹಕಾರ ಕೊಟ್ಟರು ಹಾಲು ಉತ್ಪಾದಕರೆಲ್ಲ. ನಾವು ಇಲ್ಲಿ ಗ್ರಾಮೀಣ ಬ್ಯಾಂಕ್ ಆಯಿತು ತಳಗವಾರದಲ್ಲಿ. ಆ ಗ್ರಾಮೀಣ ಬ್ಯಾಂಕಿಂದ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಹಸು ಸಾಲ ಕೊಡಿಸಿದ್ವಿ. ಅವರೆಲ್ಲ ಹಾಕಿ ಇಲ್ಲಿ ಏನಾಯಿತು ಅಂದರೆ ಈ ಈ ಹಳ್ಳಿಗಳಿಗೆಲ್ಲ ಹೆಚ್ಚಿನ ಹಾಲು ಉಳು ಇಳುವರಿ ಇಲ್ಲಿ ನಮ್ಮ ಗ್ರಾಮದಲ್ಲಿ ಆಯಿತು.
ಮೂರು ಮೂರು ನೂಜಿರೋ
ಆ ಥರ ಆದಾಗ ನಮ್ಮ ಗ್ರಾಮದಲ್ಲಿ ಎಂಬತ್ತೆಂಟರಲ್ಲಿ ನಾವು ಡೈರಿ ಓಪನ್ ಮಾಡಿದ್ದು, ತೊಂಬತ್ತೈದಕ್ಕೆ ನಾವು ಕೆಳಗಿನಂತಷ್ಟು ಬಿಲ್ಡಿಂಗ್ ಕಟ್ಟಿದ್ವಿ. ತೊಂಬತ್ತೈದಕ್ಕೆ ಕಟ್ಟಿಬಿಟ್ಟು ಆಗ ನಮಗೆ ಈ ಏನು ಸಾ ಯೂನಿಯನ್ನಿಂದ ಏನು ಧರ್ಮನಿಧಿ ಅದು ಇದು ಏನು ಕೊಡಲಿಲ್ಲ ನಮಗಾದರೆ ಜಿಲ್ಲಾ ಪರಿಷತ್ತಿಂದ ಇಪ್ಪತ್ತೈದು ಸಾವಿರ ಕೊಟ್ಟರು. ಆ ಇಪ್ಪತ್ತೈದು ಸಾವಿರ ಬೆರಾಕೊಂಡು ಇನ್ನು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹಾಕಿ ಒಂದೂವರೆ ಲಕ್ಷಕ್ಕೆ ಈ ಕೆಳಗಿನ ಬಿಲ್ಡಿಂಗ್ ಕಟ್ಟಿದ್ವಿ. ಕಟ್ಬಿಟ್ಟು ಆಮೇಲೆ ನಾವು ಇಲ್ಲಿ ಸಂಘ ಚೆನ್ನಾಗೇ ನಡ್ಕೊಂಡು ಬಂತು. ಸಾವಿರದ ಇನ್ನೂರರಿಂದ ಐನೂರು ಲೀಟ್ರು ಒಂದು ದಿವಸಕ್ಕೆ ನಮ್ಮ
ಐನೂರಲ್ಲ ಸಾವಿರಪ್ಪ, ಇವಾಗ ಸಾವಿರ.
ಸಾವಿರದ ಐನೂರು ಲೀಟ್ರು ನಾವು ಉತ್ಪಾದಕ ಒಂದು ಶ್ರಮೆಯಿಂದ ಇಲ್ಲಿ ಉತ್ಪಾದನೆ ಆಯಿತು. ಆದಾಗ ಏನಾಯಿತು ಅಂದರೆ ಈ ಬಿ ಎಮ್ ಸಿಗಳು ಎಲ್ಲ ಊರುಗಳಲ್ಲಿ ಮಾಡೋಕೆ ಹಿಡಿದ್ರು. ನಮಗಿಲ್ಲಿ ಬಾರ್ಡ್ರ್ ಬಂದು ಶಿಡ್ಲಘಟ್ಟ ತಾಲೂಕು, ಅದು ತಾಲೂಕು ಲೆವೆಲ್ಲೇ ಮಾಡಬೇಕು. ಆಗ ನಾವು ನಮ್ಮ ಸ್ನೇಹಿತರು ಬಾಬು ಅಂತ ಈ ಯೂನಿಯನ್ನು ನಿರ್ದೇಶಕರಿದ್ದರು, ಅವ್ರನ್ನ ಮಾತಾಡಿ ಈಗ ನಾಲ್ಕು ಸಾವಿರ ಲೀಟ್ರದ್ದು ಇಲ್ಲಿ ಇನ್ನೂ ನಾಲ್ಕೈದು ಹಳ್ಳಿಲಿ ಹಾಕ್ಬೋದು, ಅಷ್ಟು ಲೀಟ್ರದ್ದು ಬಿ ಎಮ್ ಸಿ ಮಾಡಿಸಿದ್ರು. ಏನು ನಮಗೆ ಮಾಡಿರೋದಿಲ್ಲಿ ಅದಾಯಿತು. ಆಮೇಲೆ ಇದರ ಆಗುಹೋಗುಗಳಲ್ಲಿ ಕೂಡ ನಮ್ಗೆ ಲಾಭ ಬಂದಿದೆ. ಇಷ್ಟೊತ್ತು ನೀವು ಓದಿದಾಗ ನೋಡಿದ್ರಿ, ವರ್ಷದಲ್ಲಿ ಮೂವತ್ತು ಮೂವತ್ತೈದು ಸಾವಿರ ಅದ್ರ ಲಾಭನೂ ನಮ್ಗೆ ಬಂದಿದೆ. ಆಮೇಲೆ ಹದಿನೆಂಟು ಲಕ್ಷ ಮೇಲಿನ ಬಿಲ್ಡಿಂಗ್ ಇದು ಕಟ್ಟಿದ್ವಿ. ಅಷ್ಟು ಕಟ್ಟಿದ್ರೂ ಕೂಡ ಇನ್ನೂ ನಮ್ಮದು ಅಲ್ಲಿ ಇಪ್ಪತ್ತು ಹದಿನೆಂಟು ಲಕ್ಷ ನಮ್ಮದು ಇನ್ನೂ ದುಡ್ಡಿದೆ ಅಕೌಂಟಲ್ಲಿ, ನಮ್ಮ ಡಿಪಾಸಿಟ್ ಅಂತ. ಈಗ ಇನ್ನೂ ಅದು ಖರ್ಚಾದ ಮೇಲೆ ಅಲ್ಲೊಂದು ಐದು ಲಕ್ಷ ಕೊಟ್ಟು ನಾವು ಈಗ ಏನು ಪಶುಸಂಗೋಪನಾ ಹಾಸ್ಪಿಟ್ಲಿಗೆ ಬಿಲ್ಡಿಂಗ್ ಕೊಟ್ವಿ.
ಈಗ ಅಲ್ಲಿ ಈಗ ಬಿಲ್ಡಿಂಗ್ ಆಯಿತು, ಸಾ ಹಾಸ್ಪಿಟ್ಲ್ ಆಯಿತು. ಈಗ ಒಂದು ಐವತ್ತೈದು ಲಕ್ಷದ್ದು ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ, ಹಾಸ್ಪಿಟ್ಲ್ ಬಿಲ್ಡಿಂಗ್. ಇದೆಲ್ಲ ಆಗಬೇಕಂದ್ರೂ ನಮ್ಮ ಸುಧಾಕರ್ ಸಾಹೇಬರು ಕಾರಣ. ಈಗ ಬಿಲ್ಡಿಂಗು ಹಿಂದೆನೇ ಆಗೋದು, ಹಾಸ್ಪಿಟ್ಲು ಹಿಂದೆನೇ ಆಗೋದು ಅಂದರೆ ಸಾಮಾನ್ಯವಾಗಿ ಆಗಲ್ಲ. ಆದರೂ ಕೂಡ ನಮ್ಮ ಊರಿನ ಒಂದು ಪ್ರೀತಿ ಅವ್ರಿಗೆ ಇರೋದ್ರಿಂದ ಅದೆಲ್ಲ ಆಯಿತು. ಆದರೆ ನಮ್ಮೂರಲ್ಲಿ ಈ ಜಾನುವಾರುಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ. ಮೂವತ್ತ ಮುನ್ನೂರ ಐವತ್ತು ಹಸು ಇದೆ. ನಾಟಿ ಎಮ್ಮೆ, ನಾಟಿ ಹಸು, ಈ ಮಿಶ್ರತಳಿ ಹಸು ಮೂರು ಸೇರಿ ಮುನ್ನೂರ ಐವತ್ತು ಚಿಲ್ಲರೆ ಸ್ಟ್ರೆಂತ್ ಇದೆ. ಅದರಿಂದ ಇಲ್ಲಿ ಹಾಸ್ಪಿಟ್ಲ್ ಆಯಿತು. ಆಮೇಲೆ ಈಗ ನಮ್ಮ ಇನ್ನೂ ಗ್ರಾಮದಲ್ಲಿ ನಮ್ಮ ಡೈರಿಯಿಂದ ಇನ್ನೂ ಬೇಕಾದಷ್ಟು ಮಾಡಿದ್ದೀವಿ. ಆದರೆ ಎಲ್ಲಕ್ಕೂ ನಮ್ಮ ಸಹಕಾರ, ನಮ್ಮ ಕಮಿಟಿ ಸಹಕಾರ ಇದೆ. ಆ ಕಮಿಟಿ ಸಹಕಾರ ಇಲ್ಲ ಅಂದರೆ ನಾವೇನು ಮಾಡೋಕ್ಕೆ ಆಗೋದಿಲ್ಲ. ಆಮೇಲೆ ಇನ್ನೊಂದೇನು ಅಂದರೆ ನಾವು ಹೇಳಬೇಕಾಗಿರೋದು, ಇವರೆಲ್ಲ ಹೇಳಿದ್ರು, ಇಲ್ಲಿ ಸಿಬ್ಬಂದಿ ವರ್ಗ ಇದೆಯಲ್ಲ, ಇದು ಭಾರಿ ಮುಖ್ಯ. ಯಾಕೆ ಅಂದರೆ ನಾವು ಯಾವಾಗ ಬರ್ತೀವಿ ಹದಿನೈದು ದಿನಕ್ಕೋ ಇಪ್ಪತ್ತು ದಿವ್ಸಕ್ಕೋ ನೋಡ್ಕೊಂಡು ಹೊರಟೋಗ್ತೀವಿ. ಆದರೆ ಇಲ್ಲಿ ಈ ಸಿಬ್ಬಂದಿ ವರ್ಗ ಏನು ಅಂದರೆ, ನಮ್ಮದು ಡೈರಿ, ನಮ್ಮದು ಸ್ವಂತದ್ದು, ನಮ್ಮ ಹಸುಗಳಿಂದ ಹಾಲು ಹಾಕಿರೋದು, ಇದೇನಂದ್ರೆ ವಾಪಸ್ ಬಂದರೆ ನಮ್ಮದೆಲ್ಲ ನಾವೆಲ್ಲ ಲಾಸ್ ಆಗ್ತೀವಿ ಅನ್ನೋ ಒಂದು ಉದ್ದೇಶ ಅವರಲ್ಲಿ ಮನೋಭಾವ ಇದ್ದು, ಈ ಡೈರಿನ ಇವತ್ತಿಗೆ ಬೇಕಾದಷ್ಟು ದುಡ್ಡಿಲ್ದಿರ ಹಾಲು ವಾಪಸ್ ಬಂದಿರೋದು ನಾವು ನೋಡಿದ್ವಿ ಬೇರೆ ಡೈರಿಗಳಲ್ಲಿ. ಅದೆಲ್ಲ ಹೊಡ್ಕೊಂಡು ಇನ್ನೊಂದು ಮಾಡಿ ಇನ್ನೊಂದು. ಆದರೆ ನಮ್ದು ಇವತ್ತಕ್ಕೂ ಲೋ ಎಸ್ ಎನ್ ಎಫ್ ಆಗಿಲ್ಲ, ಏನು ಕಡಿಮೆ ದುಡ್ಡಕ್ಕೆ ಬಂದಿಲ್ಲ, ಆಮೇಲೆ ದುಡ್ಡಿಲ್ದಿರ ಆಗಿಲ್ಲ. ಈಗ ಇವತ್ತು ನಾವು ಮೂವತ್ತೆಂಟನೇ ವರ್ಷದಲ್ಲಿ ಇದ್ದೀವಿ ಈಗ ಡೈರಿ ಆಗಿ. ಡೈರಿ ಆದಾಗಿನಿಂದ ನಾವು ಇವತ್ತಿಗೆ ಲೋ ಎಸ್ ಎನ್ ಎಫ್ ಆಗಲಿ ಲೋ ಇದಾಗಲಿ ಆಗಿಲ್ಲ, ಅಲ್ಲಿ ಇದಕ್ಕೆ ಚಿರಂಡಿಗಟ್ಟುವಂಥ ಮಟ್ಟ ಬಂದಿಲ್ಲ. ಆ ಒಂದು ಇದನ್ನು ಕಾಪಾಡ್ಕೊಂಡು ಬರಲಿಕ್ಕೆ ಅವ್ರ ಮನೆ ಅಂತ ಈ ಡೈರಿ ಅಷ್ಟು ಉತ್ಪಾದನೆ ಆಗೋಕ್ಕೆ ಇದಾಗಿದೆ. ಆದರೆ ಇನ್ನೊಂದು ಅಷ್ಟೇ, ನಮ್ಮ ಉತ್ಪಾದಕರು ಮುಖ್ಯವಾಗಿ ಅವರು ಕೂಡ ಅಂಥ ಗುಣ ಇಲ್ಲದ ಹಾಲನ್ನು ತಂದಾಕಿಲ್ಲ, ಎಲ್ಲ ಗುಣಮಟ್ಟದ ಹಾಲನ್ನೇ ತಂದಿದ್ದಾರೆ. ಇವಾಗೂ ಲೋ ಎಸ್ ಎನ್ ಎಫ್ ಅಂತೂ ನಾವು ಯಾರ್ದು ವಾಪಸ್ ಕಳಿಸಿಲ್ಲ ಹಾಲನ್ನ. ಆ ಒಂದು ವ್ಯಕ್ತಿತ್ವ ಅವರಲ್ಲಿದೆ. ಆ ಒಂದು ವ್ಯಕ್ತಿತ್ವ ಇರಲಿಕ್ಕೆ ಇವತ್ತು ಈ ಡೈರಿ ಇಷ್ಟು ಬೆಳ್ಕೊಂಡು ಬಂದು ಇವತ್ತು ಇಷ್ಟು ಲಾಭ ನಾವು ಹೇಳಿ ಕೂಡ ನಮ್ಮದು ಇಪ್ಪತ್ತು ಲಕ್ಷ ನಮ್ಮ ಅಕೌಂಟಲ್ಲಿ ದುಡ್ಡಿದೆ. ಇಷ್ಟಾದರೂ ಕೂಡ ಈಗ ದ್ಯಾವಪ್ಪನವ್ರು ಹೇಳಿದ್ರು ಆರ್ಚ್ ಕಟ್ಟಬೇಕು ಅಂತ, ಇದು ನನಗೂ ಮನಸ್ಸಲ್ಲಿದೆ. ಆದರೆ ಅದನ್ನು ಕಟ್ಟಬೇಕು ಅಂದರೆ ನಾವೆಲ್ಲ ಒಂದಾಗಿರ್ಬೇಕು. ಇಲ್ಲಿ ಏನಾಗ್ತದೆ ಅಂದರೆ, ನಾನೊಂದು ಹೇಳೋದು, ನಮ್ಮ ಪಕ್ಕದಲ್ಲಿರೋ ನಮ್ಮ ನಿರ್ದೇಶಕರು ಒಂದು ಹೇಳೋದು, ಅದೊಂದು ಹೇಳೋದು, ಇದೊಂದು ಹೇಳೋದು ಹಾಕ್ಕೊಡ್ದು ಅದು ಆಗದಾಗ ಏನೂ ಆಗದಿರ ಆಗೋಗೋದು. ಈಗ ನಮಗೇನು ಆರ್ಚ್ ಕಟ್ಟುವಷ್ಟೇನು ದುಡ್ಡೇನು ಇಲ್ಲದ ಇಲ್ಲ, ಪರ್ಮಿಷನ್ ತಗೊಂತೀವಿ ಕಟ್ತೀವಿ, ಅದು ಬೇರೆ. ಈಗ ನಮ್ಮ ಉತ್ಪಾದಕರು ಹೇಳಿದ್ರು ಮುನ್ರಾಜಪ್ಪನ, ಬೋನಸ್ಸು ನಮ್ಗಿನ್ನ ಜಾಸ್ತಿ ಕೊಡ್ರಿ, ಇಲ್ಲಿ ದುಡ್ಡು ಯಾಕೆ ಇಟ್ಕೊಂಡಿದ್ದೀರಿ ಅಂತ. ಮೊನ್ನೆ ಒಬ್ಬರು ಆ ಬ ಇರೋ ದುಡ್ಡಲ್ಲಿ ನಮ್ಮ ಕಸುಗಳು ಕೊಡಿಸ್ರಿ ಅಂದರು. ಅದೆಲ್ಲ ಕಾನೂನಲ್ಲಿ ಇಲ್ಲ. ಬೋನಸ್ ಕೊಡೋದು ಯಾವ್ದು ಗೊತ್ತಾ? ಇವಾಗ ಇಲ್ಲಿ ಡಬ್ಬಗಳು ಹಾಕ್ತಾ ಇದ್ರು, ಲಾಭ ಕೊಡೋರೇನು ನಿಂಕ ಕೊಡ್ತಾ ಇದ್ರ? ಲಾಭದಲ್ಲಿ ಇಷ್ಟು ಪರ್ಸೆಂಟ್ ನಿಮ್ಗೆ ಕೊಡಬೇಕು ಅಂತಿದೆ, ಅಷ್ಟು ಪರ್ಸೆಂಟ್ ನಿಮಗೆ ಲಾಭದಲ್ಲಿ ಬರ್ತದೆ. ಅಷ್ಟು ಬಿಟ್ಟು ಇನ್ನೂ ಹೆಚ್ಚಿಗೆ ಕೊಡಬೇಕು ಅಂದ್ರೆ ಬರಲ್ಲ. ಈಗ ಅದರಲ್ಲೇ ಈಗ ಟೂರ್ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಎಷ್ಟು ಸಾರಿ ಟೂರ್, ಪಕ್ಕದೂರುಗಳಲ್ಲಿ ಎಷ್ಟು ಸಾರಿ ಟೂರ್ ಹೋಗ್ಯಾವ. ಇಲ್ಲದಕ್ಕೆ ಮೊದಲು ನಾವು ಅಲ್ಲಿ ಊರುಗಳಿಗೆ ಹೋಗ್ತಾ ಇದ್ದಾಗ ಐದು ಊರ್ಗೆ ಆರು ಊರ್ಗೆ ಒಂದೊಂದು ಡೈರಿ ಇರೋದು. ಅಲ್ಲಿ ಹಾಲು ಜಾಸ್ತಿ ಬರೋದು, ಉತ್ಪಾದನೆಯೂ ಜಾಸ್ತಿ ಆಗೋದು, ಎಲ್ಲ ಆಗೋದು. ಆದರೂ ಕೂಡ ಇದು ಒಂದೇ ಊರಿಗೆ ಡೈರಿ ಮಾಡಿ ನಮಗೆ ರಾಜಗೋಪಾಲ್ ಅಂತ ನಮ್ಮ ಸ್ನೇಹಿತರಿದ್ದರು, ಅವರಲ್ಲಿ ಅಧ್ಯಕ್ಷರು ಎಲ್ಲ ಆಗಿದ್ದರು ಯೂನಿಯನ್ನಲ್ಲಿ. ಅವರು ಈ ಒಂದೇ ಊರಿಗೆ ಮಾಡಿಕೊಟ್ರು. ಅವಾಗ ಒಂದೂರಿಗೆ ಮಾಡ್ತಾ ಇರಲಿಲ್ಲ, ಪಕ್ಕದೂರುಗಳು ಬೇಕಾಗಿತ್ತು. ಪಕ್ಕದೂರುಗಳು ಆಗಿಬಿಟ್ಟಿತ್ತು ಶಿಡ್ಲಘಟ್ಟ ತಾಲೂಕು. ಆಗ ಅವ್ರು ಮಾಡಿಕೊಟ್ಟು ಅವರಿಂದ ಇವತ್ತು ಅವ್ರ ಹೆಸರು ನಾವು ಹೇಳಲೇಬೇಕಾಗ್ತದೆ. ಅವಾಗ ಆ ಒಂದು ಉದ್ದೇಶ ಆತ್ಮ ಮನಸ್ಸಲ್ಲಿ ಇರಲಿಕ್ಕೆ ಇವೆಲ್ಲ ಮಾಡಿದ್ನು. ಮೊನ್ನೆ ಬಾಬು ಬಂದಾಗೂ ಅಷ್ಟೇ, ಇದು ಹಾಕ್ಕೊಡ್ದು ಒಂದು ಊರಿಗೆ ನಾಲ್ಕು ಸಾವಿರ ಬಿ ಎಮ್ ಸಿ ಹಾಕ್ಕೊಡ್ದು, ನಾ ಮೂರು ಸಾವಿರ ಇಲ್ದಿದ್ದು ಬಿ ಎಮ್ ಸಿ ಮಾಡಿಕೊಡ್ದು. ಪಕ್ಕದೂರುಗಳಾದರೂ ಬರಬೇಕಿಲ್ಲ, ಆದರೆ ಇಲ್ಲ ಇಲ್ಲ ಪಕ್ಕದೂರುಗಳು ಯಾವೂ ಇಲ್ಲ. ಇಲ್ಲಿ ಮುತ್ತುಗಳ್ಳೆಲ್ಲ ಬಿ ಎಮ್ ಸಿ ಆಗಿಬಿಟ್ಟಿದೆ ಒಂದು ಕಿಲೋಮೀಟ್ರಲ್ಲಿ, ಇಲ್ಲಿ ಕೈವಾರದಲ್ಲಿ ಆಗಿಬಿಟ್ಟಿದೆ, ಬಸ್ ಇದು ತಳಗವಾರದಲ್ಲೇ ಆಗಿಬಿಟ್ಟಿದೆ. ಇನ್ನು ನಮ್ಗೆ ನಮ್ಮ ಒಂದೇ ಊರಿಗೆ ಬೇಕು, ಒಂದೇ ಊರಿಗೆ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟರು ಅಂದರೆ ನಮ್ಮ ಒಂದು ವಿಶ್ವಾಸ, ನಮ್ಮ ಒಂದು ಇದು ಅನುಬಂಧಗಳು, ಇದು ನಾವು ತಿಳ್ಕೊಳ್ಬೇಕು ಯಾವತ್ತೂ. ಅದರಿಂದ ಇವತ್ತು ಇಷ್ಟೆಲ್ಲ ಆಗಬೇಕು ಅಂದರೆ ನಮ್ಮ ಉತ್ಪಾದಕರು ಮುಖ್ಯ, ಉತ್ಪಾದಕರ ಜೊತೆಗೂ ನಮ್ಮ ಆಡಳಿತ ಮಂಡಳಿ ಮುಖ್ಯ. ಇಷ್ಟು ನಾನು ಹೇಳ್ತಾ.